ಹಾಕ್ಕೊಂಡು ತಿಂದರೆ ಸೂಪರ್. ನೋಡಿದ್ರಲ್ಲ ಫ್ರೆಂಡ್ಸ್, ನೆನ್ನೆ ಎಲ್ಲನೂ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಎಲ್ಲನೂ ಆಯ್ತಲ್ವ. ಇನ್ನು ಇಬ್ರಿಗೆ ಅವರು ಇವರು ಬರ್ತಾಯಿದ್ರು. ಹಾಗೇ ಅಷ್ಟು ಸ್ಟಿಚ್ ಮಾಡಿದ್ದಾದಮೇಲೆ ನೈಟಲ್ಲಿನೂ ಮತ್ತೆ ಶೂಟ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ನೈಟ್ ಬಂದ್ಬಿಟ್ಟು ಅವ್ರಿಗೆ ಊಟ ಏನು ಬೇಡ, ಅನ್ನ ಸಾಂಬಾರು ಮಾತ್ರ ಮಾಡು ಅಂತ ಹೇಳಿದ್ರೆ ಅನ್ನ ಸಾಂಬಾರು ಮಾಡಿದೆ, ಮ ಚೆನ್ನಾಗಿತ್ತು. ಮಕ್ಕಳು ಅದೇ ತಿಂದರು, ಅವ್ರಿಗೂ ಎಲ್ಲನೂ ಆಯಿತು. ಚೆನ್ನಾಗಿತ್ತು ಅನ್ನ ಸಾಂಬಾರು, ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರಿಗೆ ರಸಮ್, ರಸಮ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತಲ್ವ, ಆ ಥರ ಮಾಡಿದ್ದೆ. ಸರಿ, ಅದೇ ಹಾಗೆ ಆಯಿತು. ಮತ್ತು ಕೆಲವೊಂದು ಬಟ್ಟೆನೂ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಅದರಲ್ಲಿ ಫೈವ್ ಕೊಟ್ಟಿರೋದು, ಅದರಲ್ಲಿ ತ್ರೀ ಕಟ್ ಮಾಡಿದ್ದೀನಿ, ಇನ್ನು ಟೂ ಇದ್ದಾವೆ. ಅವುಗಳನ್ನ ಸಾರಿ ಸಿಕ್ಸ್ ಕೊಟ್ಟಿರೋದು, ತ್ರೀ ಕಟ್ ಮಾಡಿದ್ದೀನಿ, ಇನ್ನು ತ್ರೀ ಇರ್ಬೋದು, ಆ ಥರ ಇದೆ. ಸರಿ, ಅವನ್ನ ಕಟ್ ಮಾಡಾದರೂ ಕಟ್ ಮಾಡಬೇಕು, ಇಲ್ಲ ಕಟ್ ಮಾಡಿರೋದಾದರೂ ಸ್ಟಿಚ್ ಮಾಡಬೇಕು. ನೋಡೋಣ, ಅವರು ಫಿಫ್ಟೀನ್ತ್ಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಇವಾಗ ಇನ್ನೇನು ಟ್ವೆಲ್ ಆಗೋಯ್ತಲ್ವ, ಇನ್ನು ನಾಳೆಲ್ಲ ನಾಳೆದ್ದು ಅಂತ ಹೇಳಿಬಿಟ್ಟು ಸರಿ ಪ್ಲೈನ್ ಬ್ಲೌಸಸ್ಸೇ ಸ್ಟಿಚ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಇವಾಗ ಅದೇ ಕಟ್ ಮಾಡಿರೋದಾದರೂ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಮಾಡ್ತೀನಿ ಏನು ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಬಂದ್ಬಿಟ್ಟು ನಾನು ಇಲ್ಲಿ ನಿಂಬೆಹಣ್ಣಿನ ರಸ ಮತ್ತು ಮೆಹಂದಿ, ಟೀ ಡಿಕಾಷನ್ ಈ ಮೂರನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಲಾಸ್ಟಲ್ಲಿ ತೆಗೆದಿದ್ದಂಥ ವಿಡಿಯೋ, ಆದರೆ ನಿಮಗೆ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳಿಬಿಟ್ಟು ಮೊದಲೇ ಕಂಟೆಂಟ್ ವಿಡಿಯೋನ ಹಾಕ್ಬಿಡ್ತಾ ಇದ್ದೀನಿ. ನೋಡಿ, ನೀವು ಯಾರಾದರೂ ಮೆಹಂದಿನ ಹೇಗೆ ಹಾಕ್ಕೊಳ್ಳೋದು, ಏನು ಹೇಗೆ ನಮಗೆ ಚೆನ್ನಾಗಿ ರಿಸಲ್ಟ್ ಬರಬೇಕು, ಇಲ್ಲ ನಾವು ಹಾಕ್ಕೊತಾನೇ ಇದ್ದೀವಿ ನಮಗೇನು ರಿಸಲ್ಟ್ ಬರ್ತಾ ಇಲ್ಲ ಅನ್ನೋವರು ಈ ಥರ ಟ್ರೈ ಮಾಡಿ ನೋಡಿದ್ರಲ್ಲ. ನಿಮ್ಮ ತಲೆ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮೆಹಂದಿನ ತಗೊಳ್ಳಿ. ಹಾಗೆ ಟೀ ಡಿಕಾಷನ್ನು ಸ್ವಲ್ಪ ಟೀ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸೋದಿಸ್ಕೊಳ್ಳೋದು. ಅದಕ್ಕೆ ಟೀ ಡಿಕಾಷನ್ನು ಅಂದರೆ ನಾವು ಹಾಲು ಹಾಕ್ಬೇಕಾ ಇಲ್ಲ ಸಕ್ಕರೆ ಹಾಕ್ಬೇಕಾ ಅಂತೆಲ್ಲ ಡೌಟ್ ಇರುತ್ತೆ. ಏನೂ ಇಲ್ಲ, ನೀರು ಮತ್ತು ಟೀ ಪೌಡರ್ನ ಕುದಿಸಿರೋಂಥ ನೀರು ಅಷ್ಟೇ. ಮತ್ತು ಒಂದು ನೀವು ಅರ್ಧ ನಿಂಬೆಹಣ್ಣಿನ ರಸ. ಇದನ್ನು ನಾನು ಇದನ್ನೆಲ್ಲನೂ ಹಾಗೆ ಹಚ್ಕೊತಾ ಇದ್ದೆ, ಆದರೆ ನಿಂಬೆಹಣ್ಣಿನ ರಸ ಒಂದು ಹಚ್ಕೊತಾ ಇರಲಿಲ್ಲ. ನಾನು ಈ ಥರ ನಿಂಬೆಹಣ್ಣಿನ ರಸನೂ ಹಾಕಿ ಇದು ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ರಿಸಲ್ಟೇನೆ ಬರ್ತಾಯಿದೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ಎಲ್ಲನೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಬೇಕಿದ್ದರೆ ಒನ್ ಅವರ್ ಎತ್ತಿ ಹಾಗೆ ಇಟ್ಟು ಮತ್ತೆ ಹಾಕ್ಕೋಬೋದು, ಇಲ್ಲ ಹಿಂದೆನೇ ಹಚ್ಕೋಬೋದು. ನಾನು ಇಲ್ಲಿ ಬಂದುಬಿಟ್ಟು ಹಿಂದೆನೇ ಹಚ್ಕೊತಾ ಇದ್ದೀನಿ, ಅಂದರೆ ನನಗೆ ಟೈಮು ಸಾಕಾಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಈ ಥರ ಲೇಯರ್ ಲೇಯರ್ಸ್ ಆಗಿ ತೆಗೆದು ಇವಾಗ ನಮಗೆ ತಲೆ ಬುಡಕ್ಕೆ ಅಲ್ವಾ ಬೇಕಾಗಿರೋದು, ಉಳಿದಿದ್ದನ್ನು ಕೂದಲಿಗೆ ಹಚ್ಕೋಬೋದು. ಮೊದಲು ತಲೆ ಬುಡಕ್ಕೆ ಮುಂದ್ಗಡೆ ಎಲ್ಲ ನಮಗೆ ವೈಟ್ ಹೇರ್ಸು ಎಲ್ಲಿ ಬರ್ತಾವೋ ಎಲ್ಲಿ ಇದ್ದಾವೆ ಅದನ್ನು ನೋಡಿಕೊಂಡು ಚೆನ್ನಾಗಿ ಹಚ್ಕೊಂಡು ಮತ್ತು ಅದನ್ನು ಒನ್ ಅವರು ಅರ್ಧ ಗಂಟೆ ಆ ಥರ ಬಿಟ್ಟು, ಅಂದರೆ ನಿಮ್ಗೆ ಟೈಮ್ ಯಾವ ಥರ ಇರುತ್ತೆ ಏನು ಅದನ್ನು ನೋಡಿಕೊಂಡು ಆ ಥರ ಬಿಟ್ಟು ನಾವು ವಾಶ್ ಮಾಡ್ಕೋಬೋದು. ಅದು ವಾಶ್ ಮಾಡ್ಕೊಂಡ್ಮೇಲೆ ಹೇಗಿರುತ್ತೆ ಏನು ಅಂತ ಆವಾಗಲೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ನೈನ್ ಫಾರ್ಟಿ ಆ ಥರ ಆಗ್ತಾಯಿದೆ ಟೈಮು. ಇವತ್ತು ಶುಕ್ರವಾರ. ಇವತ್ತು ಮಕ್ಕಳಿಗೆ ಬಂದ್ಬಿಟ್ಟು ವಾಂಗಿಬಾತು ಮಾಡಿ ಕೊಟ್ಟೆ, ಮತ್ತು ಮುದ್ದೆ ಬಸ್ಸಾರು ಮಾಡಿದ್ದೆ, ಸೋರೆಕಾಯಿ ಬಸ್ಸಾರು. ನೋಡಿ ನೋಡಿ ಸೋರೆಕಾಯಿ ಬಸ್ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ರೈಸು ಇತ್ತು, ಹಾಗೆ ಮುದ್ದೆ ಎಲ್ಲ ಮಾ ತಿಂದ್ಕೊಂಡು ಹೋಗಿದ್ದಾರೆ ಅವರು, ಬೇಕಾಗಿರೋದನ್ನು ತಿಂದ್ಕೊಂಡು. ಮತ್ತು ಇವತ್ತು ಪೂಜೆ ಮಾಡ್ಕೊಂಡಿರೋದ್ರಿಂದ ನೋಡಿ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ನಾನು ಏನಾದರೂ ನನ್ನ ಕೆಲಸ ಏನಾದರೂ ಇದ್ದರೆ ನಾನು ಮಾಡಿಕೊಂಡು, ಇನ್ನು ಬಟ್ಟೆ ಸ್ಟಿಚಿಂಗು ಅದು ಇದು ಇರುತ್ತಲ್ಲ ನಾರ್ಮಲಾಗಿ. ಇವಾಗ ಇದು ಊಟ ತಿಂದಿರೋದನ್ನು ಎತ್ತಿ ಇಟ್ಬಿಡೋಣ ಒಳಗಡೆಗೆ, ಮತ್ತು ಬೇರೆ ಏನಾದರೂ ಕೆಲಸ ಮಾಡೋಣ. ಸ್ನಾನನೂ ಮಾಡಬೇಕು, ಪೂಜೆಗೆ ಎಲ್ಲ ರೆಡಿನೂ ಮಾಡ್ಕೋಬೇಕು. ಬನ್ನಿ ಯಾವ ಥರ ಎಲ್ಲ ಆಗತ್ತೆ ಏನು ಹೇಗೆ ಅಂತ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಅದೆಲ್ಲ ಊಟ ಎಲ್ಲ ತಿಂದಿದ್ದೆಲ್ಲ ಎತ್ತಿ ಇಟ್ಟು ಇನ್ನು ನಾನು ಒಂದು ಚೂರು ಹಾಗೆ ತಿಂದ್ಕೊಂಡು ಹಾಗೆ ಬಂದೆ. ನೋಡಿ ಈ ಕೋತಿಗಳೆಲ್ಲ ಯಾವ ಥರ ಎಲ್ಲ ಇರ್ತವೆ ಅಂತ ಹೇಳ್ಬಿಟ್ಟು, ಗಿಡ ಇರೋದು ಜಾಸ್ತಿ ಅಲ್ವಾ, ಅದು ಬೇರೆ ಇಲ್ಲೇ ಇರ್ತವೆ. ಅದಕ್ಕೆ ಇದಕ್ಕೆ ಅದಕ್ಕಂತಲೇ ನಾನು ಈ ನಡುವೆ ಗಿಡಗಳ ಮೇಲೆ ಇಂಟ್ರೆಸ್ಟೇ ತೋರಿಸ್ಲಿಲ್ಲ. ಯಾಕಂದರೆ ಈ ಥರ ಮುರಿದಾಕಿ ಕಿತ್ತಾಕಿ ಎಲ್ಲ ಹೋಗ್ತಾವಲ್ಲ, ನಾವು ಬೆಳೆಸಿದ್ದನ್ನು ಎಲ್ಲ ಹೋದರೆ ಕಷ್ಟ ಅಂತ. ಮತ್ತು ಇನ್ನು ದೇವ್ರ ಪೂಜೆಗೆ ಎಲ್ಲನೂ ಗಿಡಗಳಿಲ್ದಿರ ಆಗ್ತಾಯಿದ್ದಾವೆ ಅಂತ ಹೇಳ್ಬಿಟ್ಟು ನೋಡಿ ದಾಸವಾಳದ ಕಡ್ಡಿಗಳನ್ನ ಮುಂದೆಗಡೆ ಮನೆ ಅವ್ರನ್ನ ಕೇಳಿದ್ದೆ. ಆ ಅಜ್ಜಿನೂ ಕೊಡ್ತಾನೆ ಕೊಡ್ತೀನಿ ಅಂತ ಹೇಳಿದ್ಲು. ಸರಿ, ಅವರೇ ಮನೆ ಹತ್ರ ಬಂದು ಯಾಕೆ ಕೇಳಿದೆ, ಮತ್ತು ಕಡ್ಡಿಗಳನ್ನ ಮನೆ ಹತ್ರ ಬರಲೇ ಇಲ್ಲ, ನೀನು ಕೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ಲು, ಒಡೆದು ಕೊಡಲಾ ಅಂತೇಳಿ. ಸರಿ ಅಮ್ಮ ಒಡೆದು ಕೊಡು ಇಡ್ತೀನಿ ಅಂತ ಹೇಳಿದೆ. ಇನ್ನು ಇವಾಗ ಮಳೆಗಾಲನೂ ಆಗಿರೋದ್ರಿಂದ ಇವಾಗ ಇಟ್ಟರೆ ಚೆನ್ನಾಗಿ ಮಳೆ ಬರ್ತಾನೆ ಇರುತ್ತಲ್ವ. ನಾವು ಎಷ್ಟು ನೀರು ಹಾಕಿ ಎಷ್ಟು ಮಾಡೋದಕ್ಕಿಂತನೂ ಮಳೆಗಾಲ ಆಗಿರೋದ್ರಿಂದ ಮಳೆ ಬಂದಾಗ ಚೆನ್ನಾಗಿ ಚಿಗುರ್ಕೊತವೆ. ಹಾಗೆ ಈ ಥರ ನೋಡಿ ಕೆಲವೊಂದನ್ನು ಎಲ್ಲನೂ ಈ ಥರ ಕೆಳಗಡೆನೂ ಇಟ್ಟಿದ್ದೀನಿ, ನೆಲದಲ್ಲಿ ಎಲ್ಲನೂ ಇಟ್ಟಿದ್ದೀನಿ. ಹಾಗೆ ನೋಡಿ ಇದನ್ನು ಆನ್ಲೈನಲ್ಲಿ ತರಿಸಿದ್ದಿದ್ದು, ಕುಚ್ಚು ಕುಚ್ಚು ಥರ ಹೂವು ಬಿಡುತ್ತೆ, ಫೋರ್ ಕಲರ್ಸು ಅಂತ ಹೇಳಿಬಿಟ್ಟು ನಾಲ್ಕು ಗಿಡಗಳನ್ನ ತರಿಸಿದ್ದೆ. ಯಾವ ಥರ ಕಲರ್ ಬರುತ್ತೆ ಏನು ಅಂತ ನೋಡಬೇಕು. ಅದನ್ನು ಅಷ್ಟೇ ರೀಸೆಂಟಾಗೇ ಇಟ್ಟಿದ್ದು. ಅದಕ್ಕೆ ಈ ಈ ನಡುವೆ ಒಂದೊಂದಾಗಿಯೇ ತೆಗೆದು ಇಡ್ತಾಯಿದ್ದೀನಿ. ಮೊದಲು ಬಾಟಲಲ್ಲಿ ತೋರಿಸ್ದೆ ಅಲ್ವಾ, ಅದು ನೀರಿನಲ್ಲಿ ಇಟ್ಟರೆ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನೀರಿನಲ್ಲಿ ಕೆಲವನ್ನ ಇಟ್ಟಿದ್ದೀನಿ, ಹಾಗೆ ನೆಲದಲ್ಲಿ ಕೆಲವನ್ನ ಇಟ್ಟಿದ್ದೀನಿ.
ಇಡ್ತಾವ ಇವು.
ಅದನ್ನೇ ನಿಮಗೆ ತೋರಿಸಿದ್ದು. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ನಿಮ್ಮ ನಾನು ಮೆಹಂದಿನ ಹಾಕ್ಕೊಂಡಿದ್ದು. ಈ ಗಿಡಗಳೆಲ್ಲ ನೆಟ್ಟು ಎಲ್ಲ ಆಗಿದ್ದಾದಮೇಲೆ ಕೆಲವೊಬ್ಬರು ಐಬ್ರೋಗೆ ಬಂದಿದ್ದರು, ಅವ್ರನ್ನ ಎಲ್ಲ ನೋಡಿಕೊಂಡು ಈ ಥರ ಮೆಹಂದಿನ ಹಚ್ಕೊಂಡಿದ್ದು. ಅದೆಲ್ಲ ಆಗಿದ್ದಾದಮೇಲೆ ಹೇರ್ ವಾಶ್ನ ಮಾಡಿಕೊಂಡೆ.
ನೋಡಿ ಫ್ರೆಂಡ್ಸ್, ಹೇರ್ ವಾಶ್ ಎಲ್ಲ ಮಾಡ್ಕೊಂಡಿದ್ದು ಆಯಿತು. ಅಂದರೆ ಇವತ್ತು ಮೆಹಂದಿ ಮಾತ್ರ ಹಾಕ್ಕೊಂಡಿದ್ದೀನಿ. ನಾಳೆ ಸ್ಯಾಟರ್ಡೆ ಆಗಿರೋದ್ರಿಂದ ಯಾವಾಗ್ಲೂ ತಲೆಗೆ ಸ್ನಾನ ಮಾಡಬೇಕಲ್ವ, ಅದಕ್ಕೋಸ್ಕರ ನಾಳೆ ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ಳೋಣ, ಇವತ್ತು ಮೆಹಂದಿ ಮಾತ್ರ ಸಾಕು ಅಂತ ಹೇಳ್ಬಿಟ್ಟು ಹಾಗೆ ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಅಂದರೆ ಶಾಂಪು ಏನೂ ಹಾಕದೆ ಹಾಗೆ ಇದು ಬರೀ ನೀರಲ್ಲಿ ಮಾತ್ರ ತೊಳ್ಕೊಂಡಿರೋಂಥದ್ದು. ಆ ಥರ ನೀವು ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಆ ಥರ ಶಾಂಪು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕಿರೋದು ಇದೆಲ್ಲನೂ ಹಿಂದೆಯೇ ಶಾಂಪು ಆ ಥರ ಹಾಕಿದ್ರೆ ಹೊರ್ಟೋಗತ್ತೆ ಅಂತ ಅನ್ನೋದು ಅಷ್ಟೇ. ಒಂದು ಡೇ ಎಲ್ಲ ಬಿಟ್ಟರೆ ಅದು ಸೆಟ್ ಆಗತ್ತೆ ಅಂತ ಹೇಳಿ ಆ ಥರ ನೀವು ಟ್ರೈ ಮಾಡಿ ನೋಡಿ. ನನ್ನ ಕೂದಲು ಕೂಡ ಉದುರಲಿಲ್ಲ, ಹೇರ್ ವಾಶ್ ಮಾಡೋಷ್ಟರೊಳಗೆ ಕೂದಲೆಲ್ಲ ಬರ್ತಾಯಿತ್ತು, ಕೂದಲು ಏನು ಬರೋಕ್ಕೆ ಹೋಗಲಿಲ್ಲ. ಆ ಥರ ನೀವು ಟ್ರೈ ಮಾಡಿ, ಓಕೆನಾ? ಈ ಥರ ಆಗಿದೆ. ಇವಾಗ ಬಂದ್ಬಿಟ್ಟು ನೋಡಿ, ಇನ್ನು ಫೈವ್ ಓ ಕ್ಲಾಕ್ಗೆ ಫೋ ಟೆನ್ ಮಿನಿಟ್ಸ್ ಇದೆ. ಹಾಗೆ ಸ್ನಾನ ಮಾಡ್ಕೊಂಡೆ ಅಲ್ವಾ, ಪೂಜೆಗೂ ರೆಡಿ ಮಾಡ್ಕೊಂಬರ್ತೀನಿ. ಇನ್ನು ಅಷ್ಟೊತ್ತಿಗೆ ಇನ್ನೂ ಮಕ್ಕಳು ಬರ್ತಾರೆ, ಅವ್ರಿಗೂ ಊಟಕ್ಕೆ ಅಂದರೆ ಇದೆ, ಅವ್ರಿಗೂ ಇಷ್ಟನೇ, ಏನು ಬಸ್ಸಾರು ಇದು ಪಲ್ಯ ಎಲ್ಲನೂ ಇಷ್ಟನೇ. ಅದಕ್ಕೇ ರೈಸ್ ಮಾಡಿಬಿಡ್ತೀನಿ, ಬಂದ ತಕ್ಷಣ ಅವರು ತಿನ್ಕೊತಾರೆ. ಅದಕ್ಕೋಸ್ಕರ ಬನ್ನಿ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ. ಅದೇ ಇದನ್ನು ಹಾಕ್ಕೊಂಡು ಹಾಗೆ ಹೀಗೆ ಅದೊಂದು ಕೆಲಸ ಇದೊಂದು ಕೆಲಸ, ವಿಡಿಯೋ ಎಡಿಟು ಅದು ಇದು ಮಾಡ್ಕೊಂಡಿದ್ದು ಅದೇ ಆ ಥರ ಇರೋದಕ್ಕೋಸ್ಕರ ನಾನು ಬಟ್ಟೆ ಸ್ಟಿಚ್ ಮಾಡೋಕ್ಕೂ ಆಗಲಿಲ್ಲ, ಆ ಥರ ಆಗೋಯಿತು. ಕಟ್ ಕಟ್ಟಾದರೂ ಮಾಡಬೇಕು. ಇದು ಮನೆಯಲ್ಲಿ ಇಲ್ಲೆಲ್ಲ ಕೆಲಸ ಮಾಡಿಕೊಂಡು ಕೆಳಗಡೆಗೆ ಹೋಗ್ಬಿಟ್ಟು ಒಂದು ಹೊಲಿಯಾದರೂ ಹೊಲಿಬೇಕು, ಇರೋವನ್ನು ಕಟ್ಟಾದರೂ ಮಾಡಬೇಕು, ಆ ಥರ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ ನೋಡೋಣ. ಇವಾಗ ಪೂಜೆನ ಮಾಡಬೇಕು. ಮಾಡೋಗಿದೆಲ್ಲ ಹೂವು ಎಲ್ಲ ಹಾಗೆ ಇದೆ. ಅವರು ಕೆಳಗಡೆ ಇಟ್ಟಿರ್ತಾರೆ, ಮೇಲೆ ಎಲ್ಲ ದೇವ್ರಿಗೆ ಇಟ್ಟಿರಲ್ಲ. ಮೇಲೆ ಎಲ್ಲನೂ ಜೋಡಿಸಿ ಮತ್ತು ನಾನು ಹಚ್ಚಿ ಪೂಜೆನ ಮಾಡ್ತೀನಿ. ಮತ್ತು ಸಿಗ್ತೀನಿ ಪೂಜೆ ಮಾಡಿದ್ಮೇಲೆ ಯಾವ ಥರ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಪೂಜೆ ಈ ಥರ ಸಿಂಪಲ್ಲಾಗಿ ಈ ಥರ ಆಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ನೀವೆಲ್ಲ ನೋಡ್ತಾ ಇರೋವರೆಗೂ ನಿಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅದರಲ್ಲಿ ನಾವು ಇದ್ದರೆ ಒಳ್ಳೆಯದೇ. ನೋಡಿ, ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಬನ್ನಿ, ಇವಾಗ ಬಂದ್ಬಿಟ್ಟು ಇನ್ನು ಮಕ್ಕಳು ಬರೋ ಟೈಮು, ಹಾಗೆ ಕೆಳಗಡೆಗೆ ಹೋಗಿ ನೋಡಿಕೊಂಡು ಬರೋಣ. ನೋಡಿ, ಇದು ಕೋಳಿ ಆಚೆಗೆ ಹೋಗಿ ಬಂದಿತ್ತು, ಅಲ್ಲಿ ಹೋಗಿ ಇವಾಗ ಸೇರ್ಕೊತಾ ಇದೆ. ನೋಡಿ ಯಾವ ಥರ ಎಲ್ಲ ಹೋಗುತ್ತೆ ಅಂದರೆ ಅದು ಮೂರು ದಿನಕ್ಕೊಂದ್ಸಲಿ ಎಲ್ಲ ಆಚೆ ಹೋಗಿ ನೀರು ಆ ಥರ ಕುಡಿದು ಎಲ್ಲ ಬರಬೇಕಲ್ವ, ಇನ್ನು ಅದ್ರದ್ದು ಇರುತ್ತಲ್ವ ಕೆಲಸಗಳು ಎಲ್ಲ ಮಾಡಿಕೊಂಡು ಬರುತ್ತೆ. ನೋಡಿ, ಮೊಟ್ಟೆ ಅಲ್ಲಿದ್ದಾವೆ, ಅಲ್ಲಿ ಹೋಗಿ ಕೂತ್ಕೊಂಬಿಡ ಬಿಡತ್ತೆ. ಮತ್ತು ಇನ್ನು ತ್ರೀ ಡೇಸ್ಗೂ ಫೋರ್ ಡೇಸ್ಗೂ ಆಚೆ ಅದಷ್ಟಕ್ಕದೇ ಹೋಗುತ್ತೆ. ಹಾಗೆ ಬಿಟ್ಬಿಟ್ಟಿದ್ದೀನಿ, ಹೋದರೆ ಹೋಗಲಿ ಇದ ಇದೆಯಲ್ಲ ಅಂತೇಳ್ಬಿಟ್ಟು. ಇನ್ನು ಒಳಗಡೆಗೆ ಹೋಗಬೇಕು ಮತ್ತೆ. ನೋಡಿ, ಅಲ್ಲಿಗೇನೆ ಎಳ್ಕೊಳ್ಳುತ್ತೆ ಮೊಟ್ಟೆಗಳನ್ನ ಕೂಡ. ನೋಡಿ, ಇವಾಗ ಒಳಗಡೆಗೆ ಸೇರಿಸ್ದೆ, ಅಲ್ಲಿ ಕೂತ್ಕೊಂಡಿದೆ. ನೋಡಿದ್ರಲ್ಲ, ಈ ಥರ ಎಲ್ಲ ಆಯಿತು. ಪೂಜೆ ಮಾಡಿ ಕೆಳಗಡೆಗೆ ಎಲ್ಲ ಹೋಗಿದ್ದೆ ಅಲ್ವಾ, ಮತ್ತೇನೋ ತೋರಿಸ್ತಾ ಇದ್ದೀನಿ. ಅದೊಂಥರ ಖುಷಿ ನನಗೆ, ದೇವ್ರಿಗೆ ಅಲಂಕಾರ ಮಾಡಲಿ, ರಂಗೋಲಿ ಹಾಕಲಿ, ಏನಾದರೂ ಒಂದು ಅಲಂಕಾರ ಮಾಡಿದರೆ ಒಂಥರ ನಾನು ನನಗೇನೆ ಒಂದು ನೋಡ್ತಾಯಿದ್ರೆ ಒಂಥರ ಖುಷಿ ಆಗತ್ತೆ. ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ, ಏನು ಅಂದ್ಕೊಬೇಡಿ. ದೇವರು ನಿಮಗೆಲ್ಲ ನೋಡ್ತಾ ಇರೋವರೆಗೆಲ್ಲ ಒಳ್ಳೆಯದಾಗಲಿ ನನ್ನ ಕಡೆಯಿಂದ ನಾನು ಬಯಸ್ತಾ ಇದ್ದೀನಿ. ಬನ್ನಿ, ಇನ್ನು ಸಾಯಂಕಾಲ ಏನು ಅಡುಗೆ ಮಾಡಬೇಕು. ಇನ್ನು ಇತ್ತಲ್ವ ಸಾಂಬಾರು ಎಲ್ಲನೂ, ಬಸ್ಸಾರು ಎಲ್ಲ, ಪಲ್ಯ ಎಲ್ಲ ಇತ್ತು. ಅದಕ್ಕೇ ಮುದ್ದೆ ರೈಸು ಎಲ್ಲ ಮಾಡಿ ಇಟ್ಟಿದ್ದೀನಿ. ಮಕ್ಕಳು ತಿಂದಿದ್ದಾರೆ. ಇನ್ನು ನಮ್ಮವ್ರಿಗೆ ಎಲ್ಲ ಇಡ್ತಾಯಿದ್ದೀನಿ. ಇನ್ನು ಅವ್ರಿಗೆ ಬಿ ಸಾಂಬಾರೆಲ್ಲ ಬಿಸಿ ಮಾಡಿ, ಪಲ್ಯನೂ ಬಿಸಿ ಮಾಡಿ ಹಾಗೆ ಅವ್ರಿಗೂ ಇಡ್ತಾಯಿದ್ದೀನಿ. ಹಾಗೆ ಮಕ್ಳಿಗೂ ಹಾಕಿ ಕೊಡ್ತೀನಿ. ಅಂದರೆ ಬಂದ ತಕ್ಷಣ ಏನಾದರೂ ಕಾಫಿ ಕುಡಿದು ಏನಾದರೂ ಸ್ನ್ಯಾಕ್ಸು ಆ ಥರ ತಿಂದ್ಬಿಡ್ತಾರೆ. ಇಲ್ಲ ಅದಿಲ್ಲ ಅಂದರೆ ಬಂದ ತಕ್ಷಣ ಬಿಸಿ ಅನ್ನ ಮಾಡಿಟ್ಟಿರ್ತೀನಿ, ಅದನ್ನು ತಿಂತಾರೆ. ಆ ಥರ ಎಲ್ಲ ಆಗ್ತಾಯಿರತ್ತೆ. ನೋಡಿ, ನಮ್ಮವ್ರಿಗೆ ಅಲ್ಲಿ ಇಟ್ಬಿಟ್ರೆ ಮತ್ತು ಅವ್ರಿಗೆ ಯಾವಾಗ ಬೇಕೋ ಆವಾಗ ತಿನ್ಕೊತಾರೆ. ನಾವೇನಾದರೂ ಕೆಲಸ ಮಾಡ್ತಾಯಿದ್ರೆ ಅಯ್ಯೋ ಅವ್ರಿಗೆ ಊಟ ಇಟ್ಟಿಲ್ಲ ಇದ್ದೋಯ್ತಲ್ಲ ಅನ್ನೋ ಇದು ಇಲ್ದಿರ ಅಲ್ಲಿ ಇಟ್ಬಿಟ್ಟಿದ್ದೀವಂದರೆ ಅವರೇ ಬಡಿಸ್ಕೊಂಡು ತಿಂತಾರೆ ಆ ಥರ. ಇನ್ನು ಮಕ್ಕಳು ಇನ್ನು ಕಾಲೇಜಿಂದ ಬಂದು ಇನ್ನು ಅವರೂ ಫ್ರೆಶ್ ಅಪ್ ಆಗಿ ಸಾಕಾಗಿರುತ್ತಲ್ವ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೋಗಿ ಬರೋಷ್ಟರೊಳಗೆ. ನೋಡಿ, ಈ ಥರ ಬಿಸಿ ಬಿಸಿ ಅನ್ನ ಸಾಂಬಾರು ಮತ್ತು ಪಲ್ಯ. ಆವತ್ತು ಏಳು ಗಂಟೆಗೆಲ್ಲ ಇದು ಮಾಡಿದ್ದಿದ್ದಂಥದ್ದು. ಮತ್ತು ಕಾಫಿನೂ ಮಾಡಿದ್ದೆ. ಸರಿ, ಅದು ನನ್ನ ಮಗನಿಗೆ ಅದು ಹಾಕಿ ಕೊಟ್ಟಿದ್ದು ಆ ಊಟನ. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ.
ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇವಾಗ ಕೆಳಗಡೆ ಬಂದು ನೋಡಿ, ಬಟ್ಟೆ ಕೊಟ್ಟಿದ್ದಾರೆ ಮದುವೆದು ಅಂತ ಹೇಳಿದೆ ಅಲ್ವಾ, ಫಂಕ್ಷನ್ದು ಅಂತ, ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದೆ ಫೈವ್ ಬ್ಲೌಸಸ್ ಕೊಟ್ಟಿದ್ದರು ಅಂತ. ಈ ಬಟ್ಟೆ ಅಂತೂ ಸಾಕಾಗ್ತಾನೆ ಇರಲಿಲ್ಲ. ಅವರು ಸ್ವಲ್ಪ ಮೆಜರ್ಮೆಂಟ್ ದೊಡ್ಡದಿರ್ಬ ಇದೆ. ಅವರು ಮೊದಲೇ ಪೀಸಸ್ ಕೊಟ್ಬಿಟ್ಟಿರ್ತಾರೆ, ಏಯ್ಟಿ ಸೆಂಟಿಮೀಟರು ಆ ಥರ ಎಲ್ಲನೂ. ಇವಾಗ ಲಾಂಗ್ ಸ್ಲೀವ್ಸ್ ಇಡೋದ್ರಿಂದ ಬಟ್ಟೆ ಸಾಕಾಗೋದೇ ಇಲ್ಲ. ನೋಡಿ, ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ಏನೋ ಮಾಡ್ತಾಯಿದ್ದ, ಅಂದರೆ ಕಂಪ್ಯೂಟರ್ ಹತ್ರ ಏನೋ ಮಾಡ್ತಾಯಿದ್ದ. ಅದಕ್ಕೆ ಬಂದಿದ್ದರೆ ನನ್ನನ್ನು ತೋರಿಸ್ಬೇಡ ಮಮ್ಮಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಅವನ ಕಡೆ ಒಂದು ಲುಕ್ ಕೊಟ್ಟೆ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸು, ಇದು ಇವತ್ತಿನ ವಿಡಿಯೋ. ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ?